ರೋಡು ತುಂಬ ದರಿದ್ರವಾಗಿದೆ, ಅಡ್ಜಸ್ಟ್ ಮಾಡ್ಕೊಬೇಕು.
ನೀವು ಬರ್ತಾ ಫ್ರೆಂಡ್ಸು ಫ್ಯಾಮಿಲಿ ಯಾರನ್ನಾರ ಕರ್ಕೊಂಬಂದರೆ ಅಲ್ಲಿ ಒಂದು ಲೇಕ್ ಇದೆ, ಅಲ್ಲಿ ನಿಲ್ಲಿಸ್ಕೊಂಡು ಆರಾಮಾಗಿ ಫೋಟೋ ಗೀಟೋ ತೊಗೊಂಡು ರಿಫ್ಲೆಕ್ಟಿವ್ ರಿಫ್ಲೆಕ್ಷನ್ ಫೋಟೋಸ್ ಎಲ್ಲ ತೊಗೊಂಡು.
ಆಗುಂಬೆ ಕಂಪ್ಲೀಟ್ ಆಗಿದೆ. ಈಗ ಇಲ್ಲಿಂದ ನಮ್ಮ ಪಯಣ ಕುಂದಾದ್ರಿಯ ಕಡೆಗೆ. ಅಲ್ಲಿ ಒಂಬತ್ತುವರೆಗೆ ಓಪನ್ ಮಾಡ್ತಾರೆ. ನಾನು ಐದು ಗಂಟೆಗೆ ಆರು ಗಂಟೆಗೆ ಹೋಗಲ್ಲಿ ಕೂತ್ಕೊಂಡು ಏನು ಮಾಡಲಿ, ಏನೂ ಇಲ್ಲ ಅಲ್ಲಿ. ಅಲ್ಲಿ ವೆಯ್ಟ್ ಮಾಡೋಣ ಅಂದರೆ ಒಂದು ಜಾಗನೂ ಇಲ್ಲ. ಅದು ಅವ್ರ ಗಾರ್ಡ್ಗೆ ಒಂದು ಏನಂತಾರೆ, ಒಂದು ಕ್ಯಾಬಿನ್ ಥರ ಒಂದು ಚಿಕ್ಕದಾಗೇನೋ ಮಾಡಿಕೊಟ್ಟಿದ್ದಾರೆ. ಈ ಘಾಟ್ಗಳಿಗೆ ಹೋಗ್ಬೇಕಾದ್ರೆ ಲಾರಿಯವ್ರಿಗೆ ಬಿಟ್ಬಿಡ್ಬೇಕು ಪಾಪ. ಅವ್ರು ಒಂದು ಸಲ ಆಮೇಲೆ ಏನೋ ಮೊಮೆಂಟಮ್ ಗಿಮೊಮೆಂಟಮ್ ಕಳ್ಕೊಂಡ್ರೆ, ದಿನ ಸ್ಟಾರ್ಟಿಂಗು ಏನು ತೊಂದರೆ ಇಲ್ಲ, ಬಟ್ ಮೇಲ್ಗಡೆ ಹೋಗ್ತಾ ಅವ್ರೇನಾರ ಮೊಮೆಂಟಮ್ ಅವ್ರು ಕಳ್ಕೊಂಬಿಟ್ರೆ ಅವ್ರಿಗೆ ವಾಪಸ್ ಗೇರ್ ಹಾಕ್ಬಿಟ್ಟು ವಾಪಸ್ಸು ಮೇಲೆ ಹೋಗಿ ತುಂಬ ಕಷ್ಟ ಆಗುತ್ತೆ. ಫುಲ್ಲಾಗಿ ಹಸಿರಾಗಿದೆ, ಮಳೆ ಬರಬೇಕಾಗಿತ್ತು, ತುಂಬ ಚೆನ್ನಾಗಿರೋದು. ನಾ ಕ್ಲೋಸ್ ಆಗಿದ್ರೆ ಮಾತ್ರ ನಾಲ್ಕು ಲೀಟ್ರ್ ಪೆಟ್ರೋಲ್ ವೇಸ್ಟ್. ನಾಲ್ಕಾ ಎಪ್ಪತ್ತು, ಹ್ಞೂ ನಾಲ್ಕು ಕಿಲೋಮೀಟ್ರ್, ಥೂ ನಾಲ್ಕು ಲೀಟ್ರ್ ಪೆಟ್ರೋಲ್ ವೇಸ್ಟ್. ಸೊ ಇದೇ ಎಂಟ್ರೆನ್ಸ್ ಗೇಟ್. ಇಲ್ಲೊಂದು ಗಾರ್ಡ್ದು ಜಾಗ ಇದೆ, ಬಟ್ ಅಲ್ಲಿ ಯಾರೂ ಇದ್ದಿಲ್ಲ. ಅದೇ ಒಂದು ಹೋಗ್ಬೇಕಾರೆ ಇಲ್ಲಿಂದ ಕರೆಕ್ಟಾಗಿ ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಇರ್ಬೋದು ಮೇಲ್ಗಡೆಗೆ ಅಷ್ಟೇ, ಜಾಸ್ತಿ ಏನು ಜಾಸ್ತಿ ಏನಿಲ್ಲ. ರೈಟ್, ಗೇಟು ಮೋಸ್ಟ್ಲಿ ಓಪನ್ ಇರಲಿಲ್ಲ, ಇವರೇ ಯಾರೋ ಓಪನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ರೋಡ್ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ, ಸ್ವಲ್ಪ ಏನಲ್ಲ ಫುಲ್ಲಾಗೆ ಚೆನ್ನಾಗಿಲ್ಲ. ಹುಷಾರಾಗಿ ಇಲ್ಲಿ ಬಂದರೆ ನೋಡಿಕೊಂಡು ಗಾಡಿ ಓಡಿಸ್ಕೊಂಡು ಬರಬೇಕು, ಇಲ್ಲ ಅಂದರೆ ನೀವು ಕೆಳಗಡೆ ಇರ್ತೀರ, ನಿಮ್ಮ ಗಾಡಿನೂ ಕೆಳಗಡೆ ಇರುತ್ತೆ. Simple as that. ನನ್ನ ಮಕ್ಕಳು ಒಂದು ಹಾರ್ನ್ ಮಾಡ್ದಂಗೆ ಬರ್ತವೆ.
ಈ ಎಂಟ್ರೆನ್ಸಿಂದ ಮೇಲೆ ಹತ್ಕೊಂಡು ಹಂಗೆ ಹೋಗಬೇಕು. ಮೆಟ್ಲು ಹತ್ತಷ್ಟರಲ್ಲಿ ಸಾಕಾಗುತ್ತೆ. ಹಾಂ, ಪಾರ್ಕಿಂಗ್ ಸ್ಪೇಸ್ ಇದೆ, ಆರಾಮ್ ಇದೆ. ಇದನ್ನು ಹತ್ಕೊಂಡು ಈ ಕಡೆಯಿಂದ ಹಿಂಗೆ ಬಂದರೆ ಮೇಲೆ ಹೋಗ್ಬೋದು. ಸೊ ಈ ಹಿಂದೆ ಈ ಜಾಗ ಇದೆಯಲ್ಲ, ಇಲ್ಲಿ ಕೂತ್ಕೊಂಡ್ರೆ ಸಖತ್ತಾಗಿರೋ ವ್ಯೂ ಸಿಗುತ್ತೆ. ಇಲ್ಲಿ ಒಂದು ಜೈನ ಬಸದಿ ಇದೆ. ಬಸದಿ ಬಗ್ಗೆ ಒಂದು ಕತೆ ಇದೆ, ಆ ಕಥೆನ ನಾನು ಆಮೇಲೆ ಹೇಳ್ತೀನಿ. ಇಲ್ಲಿ ಕೂಡ ಒಂದು ಕೆರೆ ಇದೆ. ಪಾರ್ಟ್ ಟೂ ಅಲ್ಲಿ ವ್ಯೂ ಹೆಂಗಿದೆ ಅಂತ ನೋಡೋದಕ್ಕೆ ಫಾಲೋ ಮಾಡ್ಕೊಳ್ಳಿ.